Okay guys, welcome back to Vlogger Kannadiga YouTube channel. ನೋಡ್ತಾ ಇದ್ದೀರಲ್ಲ ಗೈಸ್, ನಮ್ಮ ಗಿಲ್ಲಿ ಅವರ ಡ್ಯಾನ್ಸ್ ಎಷ್ಟು ಮಸ್ತಾಗಿ ಮಾಡ್ತಿದ್ದಾರೆ ಗಿಲ್ಲಿ ಮತ್ತು ಸ್ಪಂದನ ಮತ್ತು ಹಾಗೆಯೇ ಇವರು ಕಾವ್ಯ ಅವರು ಎಷ್ಟು ಸಖತ್ತಾಗಿ ಮಾಡ್ತಿದ್ದಾರೆ ಗೈಸ್ ಒಂದು ಡ್ಯಾನ್ಸ್ನ. ನಮ್ಮ ಬಿಗ್ ಬಾಸ್ನವರು ಹೊಸ ವರ್ಷದ ಒಂದು ಸಂಭ್ರಮಕ್ಕೆ ಒಂದು ಕಾರ್ಯಕ್ರಮನ ಆಯೋಜಿಸಿರ್ತಾರೆ. ಅದರಲ್ಲಿ ಗಿಲ್ಲಿಯವರ ರ್ಯಾಪ್ ಸಾಂಗ್ನ ನಾನು ಹೋದ ವಿಡಿಯೋದಲ್ಲೇ ಹಾಕಿದ್ದೆ, ಹೋಗಿ ಚಾನಲ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋದಲ್ಲಿ ಅವರ ಒಂದು ರ್ಯಾಂಪ್ ವಾಕ್ ಇರುತ್ತೆ. ಅಂದರೆ ಎಲ್ಲ ಬಾಯ್ಸಿಂದು ರ್ಯಾಂಪ್ ವಾಕ್ ಇರುತ್ತೆ. ಎಲ್ಲ ಬಾಯ್ಸಿಂದು ರ್ಯಾಂಪ್ ವಾಕಿಗೆ ಬರದ ಯಾವುದೇ ಗರ್ಲ್ಸು ಗಿಲ್ಲಿ ಒಂದು ರ್ಯಾಂಪ್ ವಾಕಿಗೆ ಬರ್ತಾರೆ ಗೈಸ್. ಯಾಕಪ್ಪ ಅಂದರೆ ಅವನು ಅಷ್ಟು ಚೆನ್ನಾಗಿ ಮಾಡ್ತಾನೆ ಅಂತ. ಅವನು ಚೆನ್ನಾಗಿ ಮಾಡ್ದಲೇ ಇರ್ಬೋದು, ಆದರೂ ಕೂಡ ಕಾಮಿಡಿಯಾಗಿ ಮಾಡ್ತಾನೆ ಗೈಸ್. ಅವನ ಒಂದು ಬಿಹೇವಿಯರು, ಅವನ ಒಂದು ಕಾಮಿಡಿ, ಅವನ ಒಂದು ಟಾಸ್ಕ್ಗಳು ಎಲ್ಲ ಮನೆಯವ್ರಿಗೆಲ್ಲ ಕಂಟೆಸ್ಟೆಂಟಿಗೆ ಇಷ್ಟ ಆಗುತ್ತೆ. ಆದರೆ ಒಬ್ಬೊಬ್ಬರೇ ಒಳಗಿದ್ದಾಗ ಯಾರನ್ನು ಕೂಡ ಅವನ ಬಗ್ಗೆ ಮಾತಾಡೋದಿಲ್ಲ ಗೈಸ್. ಎಲ್ಲರೂ ಕೂಡ ಬೈತಾ ಇರ್ತಾರೆ. ಆದರೆ ಆಚೆ ಬಂದಾಗ ಅವನ ಜೊತೆ ಮಾತಾಡೋದೇ ಬೇರೆ ಅವನ ಬಗ್ಗೆ. ಯಾಕಪ್ಪ ಅಂದರೆ ಆಚೆ ಬಂದಾಗಲೇ ಗೊತ್ತಾಗ್ಬಿಡುತ್ತಲ್ಲ ಗೈಸ್, ಆಚೆ ಧೂಳು ಎಬ್ಬರಿಸ್ಬಿಟ್ಟಿದ್ದಾನೆ ಅಣ್ಣ ಅಂತ. ಆಚೆ ಬಂದ ಕೂಡಲೇ ಅವನ ಬಗ್ಗೆ ವಿಷಯಗಳೇ ಬೇರೆ ಥರ ಮಾತಾಡ್ತಾರೆ. ಹಾಗೆಯೇ ಈ ಒಂದು ರ್ಯಾಂಪ್ ವಾಕು ಆಗಿರ್ಬೋದು, ರ್ಯಾಪ್ ಸಾಂಗ್ ಆಗಿರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ. ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೂ ಎಲ್ಲ ನಾನು ಒಂದು ಪ್ರಾಮಿಸ್ನ ಮಾಡಿದ್ದೆ, ನನ್ನ ಒಂದು ಹಾಡನ್ನ ಅಂದರೆ ರ್ಯಾಪ್ ಹಾಡನ್ನ ಕಂಟಿನ್ಯೂ ಮಾಡ್ತೀನಿ ಅಂತ. ಅದು ಈ ಹಾಡಲ್ಲಿ ಕಂಟಿನ್ಯೂ ಮಾಡ್ತೀನಿ, ಕೇಳಿ ಗೈಸ್. ಬಿಗ್ ಬಾಸ್ ಮುಗಿಯೋದ್ರೊಳಗೆ ನನಗೆ ಕೊಡಿ 1 ಲಕ್ಷ ಸಬ್ಸ್ಕ್ರೈಬರ್ಸು, 1 ಲಕ್ಷ ಸಬ್ಸ್ಕ್ರೈಬರ್ಸು. ನಾನು ನಿಮಗೆ ಕೊಡ್ತೀನಿ ಒಳ್ಳೊಳ್ಳೆಯ ಕಂಟೆಂಟರ್ಸು, ಕಂಟೆಂಟರ್ಸು, ಕಂಟೆಂಟರ್ಸು. ಹಾಡು ಇಷ್ಟ ಆಗಿದ್ದರೆ ಮಾಡಿ ಕಾಮೆಂಟು. ನಾನು ನಿಮಗೆ ಮುಂದೆ ಮುಂದೆ ಕೊಡ್ತೀನಿ ಒಳ್ಳೆಯ ಕಂಟೆಂಟು, ಕಂಟೆಂಟು, ಕಂಟೆಂಟು. ನನ್ನ ಹಾಡು ಚೆನ್ನಾಗಿಲ್ಲ ಅಂತ ನನಗೂ ಗೊತ್ತು, ನನ್ನ ಹಾಡು ಚೆನ್ನಾಗಿಲ್ಲ ಅಂತ ನನಗೂ ಗೊತ್ತು. ಆದರೂ ಕೂಡ ಟ್ರೈ ಮಾಡ್ತೀನಿ ನಿಮ್ಮ, ಅದು ನನ್ನ ಗತ್ತು. ಆದರೂ ಕೂಡ ಟ್ರೈ ಮಾಡ್ತೀನಿ, ಅದು ನನ್ನ ಗತ್ತು. ಓಕೆ ಗೈಸ್, ನನ್ನ ಒಂದು ರ್ಯಾಪ್ ಸಾಂಗ್ ಯಾವ ಥರ ಇತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಗೈಸ್. ಚೆನ್ನಾಗಿಲ್ಲ ಅಂದರೂ ತಿಳಿಸಿ, ಚೆನ್ನಾಗಿದ್ದರೂ ತಿಳಿಸಿ, ನಾನು ಅದಕ್ಕೆಲ್ಲ ಕೇರ್ ಮಾಡ್ಕೊಳೋದಿಲ್ಲ. ಆದರೆ ಗೈಸ್, ನನ್ನ ಬಿಗ್ ಬಾಸ್ ಮುಗಿಯೋದ್ರ ಜರ್ನಿ ಒಳಗೆ ನಾನು ಅವತ್ತೇ ರಿಕ್ವೆಸ್ಟ್ ಮಾಡ್ಕೊಟ್ಟಂಗೆ ನಾನು 1 ಲಕ್ಷ ಸಬ್ಸ್ಕ್ರೈಬರ್ಸು ಪ್ರೀತಿಗಳನ್ನ ನಾನು ಗಳಿಸಲೇಬೇಕು ಗೈಸ್. ಅದರಲ್ಲಿ ನೀವು ಒಬ್ಬರಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಒಂದು ಕಂಟೆಂಟ್ ಏನು ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ಗೈಸ್. ಇದೇ ಥರ ವೀಡಿಯೋದಲ್ಲಿ ಸಿಗ್ತೀನಿ. Bye bye, thank you so much.